ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು Praveen hadapad, ನೀವು ನೋಡ್ತಾ ಇದ್ದೀರಿ K T T V Kannada. ವೀಕ್ಷಕ ಪ್ರಭುಗಳೇ, dharmastalada veerendra hegade ಏನಿದ್ದಾರೆ ಅವರ ಮೇಲೆ ಅನೇಕರು ಆರೋಪಗಳನ್ನು ಮಾಡಿದರು. dharmastalada ಮೇಲೆ ಗೂಬೆ ಕೂರಿಸುವಂತಹ ಕೆಲಸಕ್ಕೆ ಅನೇಕ ಜನ ಮುಂದಾಗಿದ್ದರು, ಆದರೆ ಈಗಲೂ ಸಹ ಮುಂದಾಗ್ತಾ ಇದ್ದಾರೆ. ಸೊ ಅಂಥವರಿಗೆ ತಿರುಗೇಟನ್ನು ಕೊಡುವಂತೆ Vasant Giliyar ಅವರು ಡಿಬೇಟ್ಗಳ ಮೇಲೆ ಡಿಬೇಟ್ಗಳನ್ನ ಮಾಡ್ತಾ ಇದ್ದಾರೆ. Vasant Giliyar ಅಂತ ಏನಿದ್ದಾರೆ ಪತ್ರಕರ್ತರು, ಅದರಲ್ಲೂ ತನಿಖಾ ವರದಿಯಲ್ಲಿ ಒಂದಿಷ್ಟು ಸದ್ದನ್ನು ಮಾಡಿರ್ತಕ್ಕಂತಹ Vasant Giliyar ಅಂತಕ್ಕಂಥವರು dharmastalada ಪರವಾಗಿ ನಿಂತಿದ್ದಾರೆ, ನಿಂತುಕೊಂಡಿದ್ದಾರೆ ಅಂತ ಹೇಳಬಹುದಾಗಿದೆ. ಸೊ ರವಿ ಬೆಳಗೇರಿಯವರ ಗರಡಿಯಲ್ಲಿ ಪಳಗಿರ್ತಕ್ಕಂತಹ Vasant Giliyar dharmastalada ಧ್ವನಿಯಾಗಿ, ಅಂದರೆ ಈ ಧರ್ಮದ ಧ್ವನಿಯಾಗಿ ನಿಂತಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸೊ Vasant Giliyar ಅವರು ತಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ಅಥವಾ ಒಂದು ವಾಲಲ್ಲಿ ಬರೆದುಕೊಂಡಿದ್ದಾರೆ. ಸೊ ನಿಜಕ್ಕೂ ಅದನ್ನೆಲ್ಲ ನಾವು ಓದ್ತಾ ಇದ್ದರೆ ನಿಜಕ್ಕೂ ರೋಮಾಂಚನ ಆಗತ್ತೆ. ಸೊ ಅದರಲ್ಲಿ ಸಂಶಯವಿಲ್ಲ. ಹಾಗೆ Vasant Giliyar ಏನು ಬರೆದುಕೊಂಡಿದ್ದಾರೆ ಅನ್ನೋದನ್ನು ಒಂದಿಷ್ಟು ನಿಮಗೆ ತಿಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಸೊ Vasant Giliyar ಬರೆದುಕೊಂಡಿದ್ದಾರೆ ಏನಂತಂದರೆ, ನಿನ್ನ ಶವಪೆಟ್ಟಿಗೆಯ ಕೊನೆಯ ಮೊಳೆ ಜಡಿಯುವ ದಿನ ಸನಿಹದಲ್ಲಿದೆ. ಸಾಕ್ಷಿ ಕೊಡು ಅಂತ ನಿನ್ನ ಮನೆಗೆ ಸಾವಿರ ಸಾವಿರ ಭಕ್ತರು ನುಗ್ಗುವ ದಿನ ಬಂದೀತು, ಎಚ್ಚರ. ಜೀವನವನ್ನೇ ಸಿದ್ಧಾಂತಕ್ಕಾಗಿ ಮುಡಿಪಿಟ್ಟ ಜ್ಯೇಷ್ಠ ಪ್ರಚಾರಕರಲ್ಲಿ ಜಿಲ್ಲಾ ಪಂಚಾಯತ್ ಸೀಟು ಸಿಗಲಿಲ್ಲ ಅಂತ ಬಂಡಾಯವೆದ್ದ ಇವನೆಲ್ಲಿ. ಉಜಿರೆಯ ಧಣಿಗಳು ಅಂತಲೇ ಕರೆಸಿಕೊಂಡಿದ್ದ ವೃದ್ಧ ಬ್ರಾಹ್ಮಣರ ಕಣ್ಣೀರ ಶಾಪ, ತನ್ನ ಬದುಕನ್ನೇ ಸಮಾಜದ ಕಲ್ಯಾಣಕ್ಕೆ ಧಾರೆ ಎರೆದ ಪೂಜ್ಯ veerendra hegade ಕಾಮಾಂಧ ಎಂದು ಕರೆದು ಅಧರ್ಮಿ, ನಿನಗೆ ಆ ಧರ್ಮ ದೈವದ ಶಾಪ ತಟ್ಟದೇ ಇರುವುದಿಲ್ಲ ಅಂಥೇಳಿ ವಸಂತ ಗಿಳಿಯಾರವರು ಬರೆದುಕೊಂಡಿದ್ದಾರೆ ತಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ. ನಂತರ ಮುಂಬೈಯಲ್ಲಿ ರೌಡಿ ಆಗಿದ್ದ, ಅಲ್ಲಿಂದ ಗಡೀಪಾರಾಗಿ ಓಡಿ ಬಂದ, ನಂತರ ಹಿಂದುತ್ವದ ರಕ್ಷಣೆಯಲ್ಲಿ ಜೀವ ಉಳಿಸಿಕೊಂಡ ಅವರ ಹೆಸರನ್ನು ನಾನು ಅಲ್ಲಿ ತೆಗೆದುಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಸೊ ಹೀಗಾಗಿ ಡ್ಯಾಶ್ ಡ್ಯಾಶ್ ಅಂತ ಹೇಳ್ಬಿಡ್ತೀನಿ. ಡ್ಯಾಶ್ ಡ್ಯಾಶ್ ಇಂದು ಯಾವ ವ್ಯವಹಾರವಿಲ್ಲದೆ ಹದಿನಾರು ಸಾವಿರ ಚದರ ಅಡಿ ಬಂಗಲೆ ಹೆಂಗೆ ಕಟ್ಟಿಸ್ಕೊಳ್ತೀರಾ ಅಂತ ಹೇಳಿ ಒಂದು ಕ್ವಶನ್ ಮಾಡಿದ್ದಾರೆ. ಇನ್ನು ತನ್ನದೇ ಒಬ್ಬ ವ್ಯಕ್ತಿಗೆ ಅನ್ಯಾಯವನ್ನು ಸಹ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ನಿನ್ನಿಂದ ಕಣ್ಣೀರು ಇಟ್ಟ ಕುಟುಂಬ ಹಾಲು ಕುಡಿಯುವ ದಿನ ಹತ್ತಿರದಲ್ಲಿದೆ ಅಂತ ಹೇಳಿದ್ದಾರೆ. ಮೊದಲು ನೀನು ಲೈವ್ ಬರುವಾಗ ನಿನ್ನ ಮನೆಯ ಗೋಡೆಯಲ್ಲಿ ಹಾಕಿಕೊಂಡಿರುವಂತಹ ಸಂಘದ ಹಿರಿಯರ ಫೋಟೋಗಳನ್ನು ತೆಗೆಸು ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಆ ಮಹಾತ್ಮರ ಫೋಟೋದ ಮುಂದೆ ಕೂತು ಆಡುವಂಥದ್ದು ನಿನಗೆ ಶೋಭೆ ಅಲ್ಲ ಅನ್ನುವಂತಹ ರೀತಿಯಲ್ಲಿ Vasant Giliyar ತಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ಬರೆದುಕೊಂಡಿದ್ದಾರೆ. ಸೌಜನ್ಯ ಹೆಸರೇ ನಿನ್ನ ಬದುಕಿನ ಬಂಡವಾಳ, ನೂರಾರು ಎಕರೆ ಆಸ್ತಿ ಮಾಡಿಕೊಂಡೆ, ನಿನ್ನ ಮನೆಯನ್ನು ನೀನೇ ಕರೆದುಕೊಂಡು dharmastalಕ್ಕೆ ಪರ್ಯಾಯವಾಗಿರುವಂತಹ ಒಂದು ಮನೆಯನ್ನು ಅಥವಾ ದೇವಸ್ಥಾನವನ್ನು ಕಟ್ಕೊಂಡಿದ್ದೀರಿ. ಹಾಗೂ ಚಮಚಾಗಳನ್ನು ಅಣ್ಣಪ್ಪನ ಅವತಾರ ಅಂತಲೂ ಕರೆಸಿಕೊಂಡು ಇನ್ನು ಹೆಣ್ಣು ಹೆತ್ತವರ ಮನೆಯ ದಿಕ್ಕು ತಪ್ಪಿಸಿ ಅವರ ಮುಂದೆ ನಿನ್ನ ತಾಳಕ್ಕೆ ಕುಣಿಸುವಂತಹ ಮಾಡಿದ್ರಿ. ಮುಂದೊಂದು ದಿವಸ ಅವರು ನಿನಗೆ ತಿರುಗಿ ಬೀಳುವಂತಹ ದಿನ ಇದೆ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ನೀವೆಲ್ಲರೂ ಬೇಗನೆ ಸಾಯೋದಿಲ್ಲ, ಯಾಕೆ ಗೊತ್ತಾ? ನಿನ್ನ ಕಣ್ಣ ಮುಂದೆಯೇ ನರಕ ನೋಡಿ ನರಳಿ ನರಳಿ ಸಾಯ್ತೀರಿ, ಹುಚ್ಚು ಹಿಡಿಯೋದು, ಬೀದಿ ಬೀದಿ ಅಲೆಯುತ್ತೀರಿ, ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಹೇಳಿ ಮುಂಬೈನಲ್ಲೇ ಸಾರಿ ಆ ಮೊಬೈಲಲ್ಲೇ ಮೊಬೈಲ್ನಲ್ಲೇ ಇದೆ ಅನ್ನುವಂತಹ ನಿನ್ನ ಮನೆಗೆ ಜನರು ನುಗ್ಗಿ ಬರುವಂತಹ ದಿನ ಹತ್ತಿರದಲ್ಲಿದೆ. ನಿನ್ನ ಕಣ್ಣ ಮುಂದೆ ನಿನ್ನ ಬದುಕು ಸರ್ವನಾಶವಾಗುತ್ತೆ. ನಿನ್ನ ವಿರುದ್ಧ ನಿನ್ನ ವಿರುದ್ಧ ಮಾತನಾಡಿದವರೆಲ್ಲ ಅವರ ಬಗ್ಗೆ ಅಸಹ್ಯವಾಗಿ ಸುಳ್ಳು ಬೊಗಳೆ ಬೀಳುವಂಥದ್ದು, ಇನ್ನು ಅಪಪ್ರಚಾರ ಆಯುಧ ಮಾಡಿಕೊಂಡಿದ್ದೀರಿ. ಇನ್ನು ಕೊಳಚೆ ನಿರ್ಮೂಲನೆ ಆದಾಗಲೇ ಪರಿಸರ ಸ್ವಚ್ಛವಾಗುತ್ತೆ. ನಿನ್ನಂಥವರು ಈ ಪರಿಸರದ ಕೊಳಚೆಗಳು, ಈ ಸಮಾಜವೇ ನಿನ್ನಂತಹ ನೂರು ಸಾವಿರ ಮಂದಿ ಬಂದರೂ ನಿರ್ಮೂಲನೆ ಮಾಡುವಂಥದ್ದು ಶಕ್ತವಾಗಿರುವಂಥದ್ದು ಅಂತ ಹೇಳಿ Vasant Giliyar ತಮ್ಮ ಫೇಸ್ಬುಕ್ ಪೇಜಲ್ಲಿ ಬರ್ಕೊಂಡಿದ್ದಾರೆ. ಒಂದಿಷ್ಟು ಅವರ ಒಂದು ಭಾಷೆ ಏನಿದೆ ಒಂದು ಸ್ವಲ್ಪ ಕೆಳಮಟ್ಟಕ್ಕೆ ಹೋಗಿ ಅವರು ಬರೆದುಕೊಂಡಿದ್ದಾರೆ ಅಂತ ಹೇಳಬಹುದು. ಅಂದರೆ ಇಲ್ಲಿ ನೇರಾನೇರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ Vasant Giliyar. ಯಾಕೆ ಈ ರೀತಿ ಬರೆದುಕೊಂಡಿದ್ದಾರೆ ಅನ್ನುವಂಥದ್ದು Vasant Giliyar ಬಿಟ್ಟಿರುವಂತಹ ಒಂದು ವಿಷಯ ಇದು. ಸೊ ಇಲ್ಲಿ ಯಾರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಿಮಗೆ ಗೊತ್ತೇ ಇರಬಹುದಾಗಿದೆ. ಸೊ ವೀಕ್ಷಕ ಪ್ರಭುಗಳೇ, ಇಲ್ಲಿ dharmastalದ ವಿಷಯಕ್ಕೆ ಬಂದರೆ ಎರಡು ಪಾರ್ಟಿಗಳಿದ್ದಾವೆ ಅಂತ ಹೇಳ್ಬೋದು. ಒಂದು ಧರ್ಮಸ್ಥಳದ ಪರ, ಇನ್ನೊಂದು ಧರ್ಮಸ್ಥಳ ವಿರೋಧ. ಸೊ ಇಲ್ಲಿ ನಾನು ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ. ಸೊ ನಾನು ಅದಕ್ಕೆ ಹೇಳೋದು ಏನಂತಂದರೆ, ಈ ಧರ್ಮಸ್ಥಳ ಅಂತ ವಿಷಯ ಬಂದಾಗ ಯಾರು ಯಾಕೂ ಮಾತಾಡ್ತಾ ಇರಲಿಲ್ಲ ಅಂತಂದರೆ ಇದೆ, ಸರಿಯಾದಂತಹ ಎವಿಡೆನ್ಸ್ ಇಲ್ಲ ಅಂತೇಳಿ ಒಂದು ಕಡೆ ಆದರೆ, ಒಂದೊಂದು ಧಾರ್ಮಿಕವಾಗಿರುವಂತಹ ಒಂದು ಸ್ಥಳದ ಮೇಲೆ ಒಂದು ಏನೋ ಒಂಥರ ಮಾತನಾಡಿ ಗೂಬೆ ಕೂರಿಸುವಂತಹ ಕೆಲಸ ಆಗುತ್ತೇನೋ ಅನ್ನುವಂತಹ ನಿಟ್ಟಿನಲ್ಲಿ ಸೊ ಯಾರೂ ಸಹ ಆ ಒಂದು ವಿಷಯದ ಬಗ್ಗೆ ಮಾತನಾಡ್ತಾ ಇರಲಿಲ್ಲ. ಆದರೆ ಈಗ ಎಸ್ I T ತನಿಖೆ ಹಂತದಲ್ಲಿದೆ. ನಂತರ ಧರ್ಮಸ್ಥಳದ ಬಗ್ಗೆನೂ ಸಹ ಒಂದಿಷ್ಟು ವ್ಯಕ್ತಿಗಳು ಈಗ ಮಾತನಾಡೋಕ್ಕೆ ಆರಂಭ ಮಾಡಿದ್ದಾರೆ. ಹಾಗೆ ಮೇನ್ ಸ್ಟ್ರೀಮ್ ಮೀಡಿಯಾ ಸಹ ಈಗ ಧರ್ಮಸ್ಥಳದ ವಿಷಯವಾಗಿ ಮಾತನಾಡ್ತಾ ಇವೆ. ಸೊ ಧರ್ಮಸ್ಥಳದಲ್ಲಿ ಅನೇಕ ಅಂದರೆ ನೂರಾರು ಕೊಲೆಗಳಾಗಿದೆ, ನಂತರ ಅಲ್ಲಿ ಶವಗಳನ್ನು ಹೂಳಲಾಗಿದೆ ಅಂತ ಹೇಳಿ ಆರೋಪ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಎಸ್ I T ತನಿಖೆ ನಡೆಸ್ತಾ ಇದೆ. ಸೊ ಅಲ್ಲಿ ಕೊಲೆ ಆಗಿದೆ ಅಂತ ಹೇಳಿ ಹೇಳ್ತಿರುವಂಥವ್ರು ಒಂದಿಷ್ಟು ಜನ, ಇಲ್ಲಿ ಏನೂ ಆಗಿಲ್ಲ ಅನ್ನುವಂಥ ಹೇಳ್ತಿರೋರು ಒಂದೊಂದು ಜನ, ಹೀಗೆ ಇವುಗಳ ಮಧ್ಯೆ ಸಾಗ್ತಾ ಇದೆ ಬಂಡಿ. ಸೊ ಎಸ್ I T ಬಂಡಿ ಯಾವ ಕಡೆ ವಾಲತ್ತೆ ಅನ್ನೋದನ್ನು ನಾವು ನೀವು ಕಾದು ನೋಡಬೇಕಾಗಿದೆ. ಇಲ್ಲಿ ವಸಂತ ಗಿಳಿಯಾರವರ ಒಂದು ನಿಲುವನ್ನು ನಾವು ನೋಡಿದಾಗ, ನಂತರ ಕೆಲವಿಷ್ಟು ಜನ ಇದ್ದಾರೆ. ಸೊ ಅವರ ನಿಲುವುಗಳನ್ನು ನಾವು ನೋಡ್ತಾ ಹೋಗೋಣ. ಸೊ ಯಾರು ಹೇಗೆ ಯಾವ ರೀತಿ ರಿಯಾಕ್ಷನ್ಗಳನ್ನು ಮಾಡ್ತಾರೆ, so S I T team ಯಾವ ರೀತಿ ತನಿಖೆ ಮಾಡುತ್ತೆ, ಸರ್ಕಾರ ಹೇಳ್ತಾ ಇದೆ ನಾಳೆನೇ ಒಂದು ತೀರ್ಮಾನಕ್ಕೆ ಬರ್ತೀವಿ, ಸೊ ನಾಳೆ ನಿಮಗೊಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳಿ ಎಸ್ I T ಇಂದ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ ಅಂತ ಹೇಳಿ ಸರ್ಕಾರ ನಾಳೆ ಅಂತ ಹೇಳಿ ಒಂದು ಡೇಟನ್ನು ಸಹ ಅನೌನ್ಸ್ ಮಾಡುವಂತಹ ಸ್ಥಿತಿಯಲ್ಲಿದೆ. ಸೊ ಕಾದು ನೋಡೋಣ ನಾಳೆ ಯಾವ ರೀತಿ ರೋಚಕ ತಿರುವು ಪಡೆದುಕೊಳ್ಳುತ್ತೆ. ಹಾಗೆ ಕರ್ನಾಟಕದ ವಕೀಲ್ ಸಾಬ್ ಅಂತ ಹೇಳಿ ನಾವು ಕರಿತೀವಿ. ಸೊ ಅವರು ಸಹ ಒಂದಿಷ್ಟು ಹೆಚ್ಚೆಚ್ಚು ರಿಯಾಕ್ಷನ್ಗಳನ್ನು ಮಾಡ್ತಾ ಇದ್ದಾರೆ. ಸೊ ಅವರು ಎಸ್ I T ಬಿಟ್ಟರು ನಾನು ತನಿಖೆ ಬಿಡಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ನೋಡೋಣ ಎಲ್ಲಿವರೆಗೂ ಮುಟ್ಟತ್ತೆ ಅಂತ ಹೇಳಿ. ಸೊ ವೀಕ್ಷಕ ಪ್ರಭುಗಳೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ವಂದೇ ಮಾತರಂ.